ಮೇರು ಪರ್ವತಗಳ ಒಡೆಯ ವರ್ಣಿಸಲಾಗದ ವರ್ಣದೇವರವರು. ತಲೆಯ ಮೇಲಿದೆ ಶೃಂಗ, ಅವರೇ ನಮ್ಮ ಋಷ್ಯಶೃಂಗೇಶ್ವರರು. ಒಮ್ಮೆ ಬನ್ನಿ ಕಿಗ್ಗಕ್ಕೆ ಬೇಡಿ ಮಳೆರಾಯನನ್ನು, ಮತ್ತೊಮ್ಮೆ ಬನ್ನಿ ಸಾಕು ನಿಲ್ಲಿಸೆಂದು ಬೇಡಿಕೊಳ್ಳಿ, ಎರಡಕ್ಕೂ ಅಸ್ತು ಎನ್ನುತ್ತಾರೆ ನಮ್ಮ ಋಷ್ಯಶೃಂಗೇಶ್ವರರು. ಹಲೋ ಸ್ನೇಹಿತರೆ, welcome back to Malnad all in one YouTube channel. ಶೃಂಗೇರಿಯಿಂದ 6 kilometre ದೂರದಲ್ಲಿ KIGGA ಎಂಬ ಊರಿದೆ. ಅಲ್ಲಿ ನಮ್ಮ ಋಷ್ಯಶೃಂಗೇಶ್ವರ ದೇವಾಲಯವಿದೆ. ಮೇರು ಪರ್ವತಗಳ ತಪ್ಪಲಲ್ಲಿ ಹಸಿರು ಕಾನನದಲ್ಲಿ ಕುಳಿತು ಎಲ್ಲರನ್ನೂ ಕಾಯುತ್ತಿರುವವರೇ ನಮ್ಮ ಋಷ್ಯಶೃಂಗೇಶ್ವರ ದೇವರು. ಬರುವ ಭಕ್ತರ ಕೋರಿಕೆಯನ್ನು ಈಡೇರಿಸುತ್ತಾ ಮಳೆ ಬೆಳೆಯನ್ನು ಸಕಾಲಕ್ಕೆ ನೀಡುವ ಮಹಾದೇವರಿವರು. ಮಾತು ಬಾರದ ಮಕ್ಕಳ ಪೋಷಕರು ಹರಕೆ ಕಟ್ಟಿಕೊಂಡು ಇಲ್ಲಿಗೆ ಬರುತ್ತಾರೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬುದು ಈ ಊರಿನದು. ಸಾಮಾನ್ಯರಿಂದ ಹಿಡಿದು ದೊಡ್ಡ ದೊಡ್ಡ ರಾಜಕಾರಣಿಗಳು ಇಲ್ಲಿಗೆ ನಿತ್ಯವೂ ಬರುತ್ತಾರೆ. ಇಲ್ಲಿನ ಮುಖ್ಯ ಪೂಜೆಗಳ್ಯಾವುವೆಂದರೆ ಮಳೆಗಾಲದಲ್ಲಿ ಎಲೆ ಪೂಜೆ ನಡೆಯುತ್ತದೆ. ಮತ್ತು ಮಾತು ಬಾರದಿದ್ದ ಮಕ್ಕಳಿಗೆ ಬಸವನ ಬಾಯಿಗೆ ಬೆಣ್ಣೆ ಹಾಕುವುದು ಎಂಬ ಪೂಜೆಯೊಂದು ನಡೆಯುತ್ತದೆ. ಮಹಾರುದ್ರೋಮಗಳು ಎಲ್ಲ ಊರಿನವರು ಸೇರಿ ಮಾಡುವಂಥ ಮಹಾಪೂಜೆಯಾಗಿದೆ. ಸರ್ವಕಾಲದಲ್ಲೂ ನಡೆಯುವ ಪೂಜೆಗಳಾಗಿರುತ್ತವೆ. ಇಲ್ಲಿನ ರೈತರು ತಾವು ಬೆಳೆದ ಫಸಲನ್ನು ಮೊದಲು ಋಷ್ಯಶೃಂಗೇಶ್ವರನಿಗೆ ಸಮರ್ಪಿಸಿ ನಂತರ ಇವರು ಇದನ್ನು ಉಪಯೋಗಿಸುವುದು ಇಲ್ಲಿನ ವಾಡಿಕೆಯಾಗಿರುತ್ತದೆ. ರಾಮಾಯಣದ ಬಾಲಕಾಂಡದಲ್ಲಿ ಶ್ರೀ ಋಷ್ಯಶೃಂಗ ಮಹರ್ಷಿಗಳ ವಿಷಯ ವರ್ಣಿತವಾಗಿದೆ. ಶ್ರೀ ವಿಭಂಡಕ ಮಹರ್ಷಿಗಳ ಪುತ್ರರಾದ ಶ್ರೀ ಋಷ್ಯಶೃಂಗನ ಹುಟ್ಟಿನ ಹಿನ್ನೆಲೆ ವೈಶಿಷ್ಟ್ಯಪೂರ್ಣದಿಂದ ಕೂಡಿದೆ. ಹುಟ್ಟಿದ ಮಗುವಿನ ತಲೆಯ ಮೇಲೆ ಮೃಗಲಾಂಛನವಾದ ಶೃಂಗ ಇದ್ದುದರಿಂದ ಋಷ್ಯಶೃಂಗ ಎಂಬ ಹೆಸರು ಬಂದಿದೆ. ತಂದೆಯಾದ ವಿಭಂಡಕರ ಆರೈಕೆಯಲ್ಲಿ ಬೆಳೆದು ತಾರುಣ್ಯಕ್ಕೆ ಕಾಲಿಟ್ಟ ಋಷ್ಯಶೃಂಗರಿಗೆ ಲೌಕಿಕ ಪರಿಚಯವಿರಲಿಲ್ಲ. ತಂದೆಯವರ ಮಾರ್ಗದರ್ಶನದಲ್ಲಿ ಸಮಸ್ತ ವಿದ್ಯೆಗಳಲ್ಲೂ ಪರಿಣಿತಿಯನ್ನು ಹೊಂದಿದ ಋಷ್ಯಶೃಂಗರು ಧ್ಯಾನ ಮತ್ತು ತಪಸ್ಸುಗಳಲ್ಲಿ ಮಗ್ನರಾದರು. ಅಂಗ ದೇಶದಲ್ಲಿ ಒಮ್ಮೆ ಭೀಕರ ಕ್ಷಾಮ ತಲೆದೋರಿದಾಗ ಆ ದೇಶದ ದೊರೆ ರೋಮಪಾದನು ಹಿರಿಯ ಋಷಿ ಮುನಿಗಳೊಡನೆ ಸಮಾಲೋಚನೆ ಮಾಡುತ್ತಾರೆ. ಅವರ ಸಲಹೆಯಂತೆ ಬಹು ಪ್ರಯತ್ನಪಟ್ಟು ಋಷ್ಯಶೃಂಗರನ್ನು ತನ್ನ ರಾಜ್ಯಕ್ಕೆ ಬರಮಾಡಿಕೊಳ್ಳುತ್ತಾರೆ. ಋಷ್ಯಶೃಂಗರ ಆಗಮನ ಮಾತ್ರದಿಂದಲೇ ರಾಜ್ಯದಲ್ಲಿ ಸಮೃಷ್ಟಿ ಸುಭಿಕ್ಷೆಯಾಗುತ್ತದೆ. ಅನಂತರ ದಶರಥ ಚಕ್ರವರ್ತಿಯ ಆಹ್ವಾನ ಮತ್ತು ಅಪೇಕ್ಷೆಯಂತೆ ಅಯೋಧ್ಯೆಗೆ ತೆರಳಿದ ಋಷ್ಯಶೃಂಗರು ವಸಿಷ್ಠ, ವಾಮದೇವ ಮುಂತಾದವರ ಸಮ್ಮುಖದಲ್ಲಿ ದಶರಥನಿಗೆ ಸಂತಾನ ಪ್ರಾಪ್ತಿಗಾಗಿ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿಸಿದರು. ಋಷ್ಯಶೃಂಗರಿಗೆ ರೋಮಪಾದನ ಮಗಳು ಶಾಂತಾದೇವಿಯೊಡನೆ ವಿವಾಹ ನಡೆಯಿತು. ಕೆಲ ಕಾಲದ ನಂತರ ಅಯೋಧ್ಯೆಯಿಂದ ಸ್ವಸ್ಥಾನಕ್ಕೆ ಹಿಂದಿರುಗಿದ ಋಷ್ಯಶೃಂಗರು ಶೃಂಗೇರಿಗೆ 6 ಮೈಲಿ ದೂರದಲ್ಲಿರುವ KIGGA ಎಂಬ ಸ್ಥಳದಲ್ಲಿ ಆಶ್ರಮವನ್ನು ಸ್ಥಾಪಿಸಿಕೊಂಡು ತಪಸ್ಸಿನಲ್ಲಿ ನಿರತರಾದರು. ಮಹರ್ಷಿ ವಿಭಂಡಕರ ಆಶ್ರಮವೇ ಈಗಿನ ಶೃಂಗೇರಿ. ಊರಿನ ಮಧ್ಯಭಾಗದಲ್ಲಿರುವ ಚಿಕ್ಕ ಬೆಟ್ಟದ ಮೇಲಿರುವ ಶ್ರೀ ಮಲ್ಲಿಕಾರ್ಜುನ ಸನ್ನಿಧಿಯಲ್ಲಿ ತಪೋನಿರತರಾಗುತ್ತಾರೆ. ವಿಭಂಡಕರು ಕೊನೆಗೆ ಈ ಶಿವಲಿಂಗದಲ್ಲಿಯೇ ಐಕ್ಯ ಹೊಂದುತ್ತಾರೆ. ಕಿಗ್ಗದಲ್ಲಿ ತಪಸ್ಸು ಮಾಡುತ್ತಿದ್ದ ಋಷ್ಯಶೃಂಗರು ಸಹ ಅಂತ್ಯದಲ್ಲಿ ಶಿವಲಿಂಗ ರೂಪವನ್ನು ತಾಳುತ್ತಾರೆ. ಈ ಎಲ್ಲ ವಿವರಗಳನ್ನು ಮಧ್ಯರಾಮಾಯಣದಲ್ಲಿ ಮತ್ತು ಸ್ಕಂದ ಪುರಾಣದ ಸಹ್ಯಾದ್ರಿ ಖಂಡದಲ್ಲಿದೆ. ಈ ಋಷ್ಯಶೃಂಗ ಮುನಿಗಳಿಂದಲೇ ಈ ಪ್ರದೇಶಕ್ಕೆ ಶೃಂಗಗಿರಿ ಎಂದು ಹೆಸರು ಬಂತು. ಕ್ರಮೇಣ ಆಡುಭಾಷೆಗೆ ತಿರುಗಿ ಶೃಂಗೇರಿ ಎಂದು ರೂಢಿಗೆ ಬಂದಿದೆ. ಸುತ್ತಮುತ್ತಲೂ ಆಗಸಕ್ಕೆ ಚಾಚಿ ನಿಂತಿರುವ ಗುಡ್ಡ ಮತ್ತು ಬೆಟ್ಟಗಳು ಶೃಂಗೇರಿ ಎಂಬ ಹೆಸರನ್ನು ಸಾರ್ಥಕಗೊಳಿಸಿವೆ. ಕಿಗ್ಗದಲ್ಲಿರುವ ಪುರಾತನ ಶ್ರೀ ಋಷ್ಯಶೃಂಗೇಶ್ವರ ದೇವಾಲಯದಲ್ಲಿ ರುದ್ರಾಕ್ಷಿಯ ಚಿಹ್ನೆ, ತಲೆಯ ಮೇಲೆ ಶೃಂಗಗಳಿರುವ ಭವ್ಯವಾದ ಹಾಗೂ ಅಪರೂಪದ ಶಿವಲಿಂಗವಿದೆ. ಈ ಶೃಂಗೇಶ್ವರನ ಸಾನ್ನಿಧ್ಯದಿಂದ ಈ ಪ್ರಾಂತ್ಯವು ವೃಷ್ಟಿ ಸುಭಿಕ್ಷೆಯಿಂದ ಕೂಡಿದೆ. ಒಂದು ವೇಳೆ ಅತಿವೃಷ್ಟಿ ಅಥವಾ ಅನಾವೃಷ್ಟಿ ಪ್ರಸಂಗ ಬಂದಾಗ ಈ ಪ್ರಾಂತ್ಯದ ಜನರು ಈ ಋಷ್ಯಶೃಂಗೇಶ್ವರನ ಮತ್ತು ಮಲನಿಕೇಶ್ವರನ ದೇವರುಗಳಿಗೆ ಪ್ರಾರ್ಥನೆ ಪೂಜೆಗಳನ್ನು ಸಲ್ಲಿಸಿ ಅನುಕೂಲ ಪಡೆಯುತ್ತಾರೆ. ಈ ವಿಷಯವನ್ನು ಗಮನಿಸಿದಾಗ ಇವೆಲ್ಲದರ ಮೇಲೆ ಕಾಣಿಸಿದ ಶ್ರೀ ಮಧ್ಯರಾಮಾಯಣ ಮತ್ತು ಸ್ಕಂದ ಪುರಾಣಗಳ ಉಲ್ಲೇಖಗಳಿಗೆ ಪುಷ್ಟಿ ನೀಡುತ್ತದೆ. ಸ್ಥಳದ ಪಾವಿತ್ರ್ಯತೆ ಮತ್ತು ಪ್ರಾಚೀನತೆಯನ್ನು ಸ್ಪಷ್ಟಪಡಿಸುತ್ತದೆ.
ಇಲ್ಲಿಂದ 4 ಕಿಲೋಮೀಟರ್ ದೂರದಲ್ಲಿ ಸಿರಿಮನೆ ಎಂಬ ಒಂದು ಫಾಲ್ಸ್ ಇದೆ. ಇಲ್ಲಿ ಕರೆಂಟು ಉತ್ಪತ್ತಿಯು ಸಹ ಮಾಡಲಾಗುತ್ತದೆ. ತಂಪಾದ ಪ್ರದೇಶವನ್ನು ಹೊಂದಿರುವ ಸಿರಿಮನೆ ಫಾಲ್ಸ್ ನೋಡುಗರ ಕಣ್ಮನವನ್ನು ಸೆಳೆಯುತ್ತದೆ. ಬನ್ನಿ ನಮ್ಮ ಶೃಂಗೇರಿ ಸಮೀಪದ ಋಷ್ಯಶೃಂಗನ ದೇವಾಲಯಕ್ಕೆ. ಇಷ್ಟು ಹೇಳುತ್ತಾ ನನ್ನ ಈ ದಿನದ ವಿಡಿಯೋವನ್ನು ಮುಗಿಸುತ್ತೇನೆ. ನನ್ನ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.